ಹುಲಿ ನಿಂಗೆ ಏನೇನಾಯ್ತು ಹುಲಿ ಹೇಳುಲಿ.
ಸಿಕ್ಕಾಪಟ್ಟೆ ಸೊಂಟ ತಡೆಗಾಯ್ತಿಲ್ಲ ಗುರು ನಾವು.
ಎಲ್ಲಿ ನೋವು ಇಲ್ಲ? ಗುದ್ದಿದ್ರು ಅಲ್ವಾ?
ಓ
ಕೆಟ್ಟಕ್ ಬುದ್ಧಿ ಕಲಿ ಅಂತ ಹೇಳಿದ್ರ.
ಗುರು ನೀನ್ ಹಿಂಗ್ ಇರ್ಬೇಡ ಗುರು, ನಿನ್ನ ಎಷ್ಟು ಜನ ಕೇಳ್ತಾರೆ ನಮ್ಮ ಹುಲಿ ನಿಂಗ್ ನೋಡಕೈತಿಲ್ಲ ಅಂತ ಕಮೆಂಟ್ ಹಾಕ್ತಾರೆ ಗೊತ್ತಾ? ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಅಡಿಗೆ ಮನೆಯಿಂದ ಗೈಸ್, ಅಡಿಗೆ ಮನೆ ಅವನು ಇವಾಗ ಬೇಗ ತಿಂಡಿ ಹಾಕೋ ತಿನ್ಕೊ ಹೋಗ್ಬೇಕು. ಹತ್ತು ಇಪ್ಪತ್ತಕ್ಕೆ ಮೂವಿ ಅದೇ, ಇವಾಗ ಹತ್ತು ಗಂಟೆ ಆಗದೆ, ಇನ್ನೂ ತಿಂಡಿ ಮಾಡಿಲ್ಲ. ನನ್ನ ಫ್ರೆಂಡ್ದು ಬರ್ತಡೇ ಮುಗ್ದೋಗಿತ್ತು, ನಾನು ಗುಜರಾತಲ್ಲಿದ್ದು ಬರ್ತಡೇ ಸೆಲೆಬ್ರೇಟ್ ಮಾಡಿರ್ಲಿಲ್ಲ. ಇವಾಗ ಅವ್ನ ಬರ್ತಡೇನೂ ಸೆಲೆಬ್ರೇಟ್ ಮಾಡಬೇಕು, ಹಂಗೆ ಒಂದು ಮೂವಿಗೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಟೈಮ್ ಆಗ್ಬಿಟ್ಟಿದೆ ಗೈಸ್. ಅಣ್ಣ ಟೋಪಿ ಆಯ್ತಾ? ಟೋಪಿ
ಓಕೆ,
ನೋಡು, ಸುಮ್ಮನೆ ತಲೆಗೆ ಹಾಕೊಳ್ಳೋದು ಎಲ್ಲ ಐತೆ.
ಎಲ್ಲ ಇರ್ಬೇಕು ನೋಡ.
ಹಾ ಅಲ್ಲಿ ರೋಮಲ್ಲಿ ನೋಡು, ರೋಮಲ್ಲಿ.
A few moments later.
Thank you bro. ಹೆಂಗ್ ಗುರು ನೀನ್ ಕೊಡ್ಲೆ?
ಯಾವಾಗ ನಮ್ಮ ಮಗನ ಒಂದು ಹಾಸ್ಪಿಟ್ಲ್ ಕರ್ಕೊಂಡು ಸೇರ್ತಾನೆ ನೀನು.
ಬಾ ಗುರು, ಏನ್ ನೀನ್ ಸೇರ್ಸಲ್ಲ ಅಂತೀನ ನಾನು?
ಯಾವ ಮಕ್ಕಳು ಇಲ್ಲ, ಕೆಟ್ಟಾಗ ದಂಟಿಲ್ಲ, ಕೆಟ್ಟ ದೇವ್ರಿಲ್ಲ, ಹೋಗ ಬಟ್ಟೆ ಕಡೆ ಹೋಗ ಬಟ್ಟೆ.
ಬಾ ಆಯ್ತು, ಇವಾಗ ಕರ್ಕೊಯ್ತೀನಿ ಗುರು. ಬಾ ಗುರು ಕರ್ಕೊಯ್ತೀನಿ, ನಿನ್ಗಿಲ್ಲ ಅಂತೀನ ಗುರು ನಾನು.
ಏನು ಸುಮ್ಮನೆ ಹಂಗಂತಿದೆ ಅವಾಗ.
ಗುರು ನಿಜವಾಗ್ಲು ಗುರು, ಬಾ ಗುರು.
ನಮ್ಮ ಶ್ರೀಮತ ನೋಡು ಕರ್ಕೋಕ
ಏನಕ್ಕೆ? ಹಾ ಹೌದಾ ಗುರು?
ಒಂದು ಐದು ಲಕ್ಷ ಹತ್ತು ಲಕ್ಷ ಕೊಟ್ಟು
ಐದು ಲಕ್ಷ? ಅಯ್ಯೋ ಗುರು, ನಮ್ಮ ಮಟ್ಟಿ ಸಾಲನೇ ಹನ್ನೊಂದು ಲಕ್ಷ ಅದಲ್ಲ ಗುರು, ಅದೇ ತೀರ್ಸಕ್ಕಾಗಿಲ್ಲ. ಐದು ಲಕ್ಷ ಎಲ್ಲಿ ಗುರು?
ಇಂಥ ಮಗ ಹುಟ್ಟಿ ಜಿಲ್ಲಾಧಿಕಾರಿಗೆಲ್ಲ ಹೋದಿನ.
ಗುರು ತಗೋ ಹಣ್ಣುಗಳು ತಗೋ ಗುರು.
ಆಯಿತು ಬಿಡು ಗುರು,
ಗುರು ಹುಷಾರಾಗ್ಬೇಕು ಗುರು, ನೀನ್ ಬೇಗ ಹುಲಿ ತರ ಆಗ್ಬೇಕು. ಏನಂತೆ?
ಆಯಿತು ಗುರು.
ಬಾಯ್ ಬಾಯ್ ಗುರು, ಬಾಯ್ ಬ್ರೋ. ಗೈಸ್ ಪಿಕ್ಚರ್ಗೆ ಹೋಗೋ ಬನ್ನಿ ಇವತ್ತು. ಹೆಲ್ಮೆಟ್ ಎತ್ಕೋ ಹೋಗು.
ಆಮೇಲೆ
ಏ ಪೊಲೀಸರು ಹಿಡ್ಕೋತಾರೆ, ಎರಡು ಹೆಲ್ಮೆಟ್ ಬೇಕು.
ಅಲ್ಲಿ ಇಸ್ಕೊತೀನಿ ನಡಿ.
ಕಪ್ ಕಪ್ ಎರಡಂಗ ಆಡ್ತಿಲ್ಲ, ಎಲ್ಕದೆ ಚಪ್ಲಿಯಾ ಕುಳ್ ನನ್ ಮಗನೇ. ಇಲ್ಲ ನಿನ್ ಚಪ್ಲಿ ಎಷ್ಟು ಇಂಚು? ಮೂರ್ ಇಂಚು ನಾಲ್ಕು ಇಂಚ?
ಒಂದೂವರೆ.
ನಾ ನನ್ನ ಮಗನೇ ಅಷ್ಟು ಅದು ಕಮ್ಮಿನೇ ಕಣ್ ತಗೋ ನಿಂಗೆ. ಗೈಸ್ ನಮ್ಗೆಲ್ಲ ಹತ್ತು ಇಂಚು ಹನ್ನೊಂದು ಇಂಚು ಚಪ್ಲಿ ಬೇಕು, ನನ್ನ ಮಗಂಗೆ ಎರಡೇ ಇಂಚು. ಇವ್ನು ಮೂರಡಿ ಚಪ್ಲಿ ಎರಡು ಅಡಿ.
ಗೈಸ್, ಇವನ್ ಯಾರು ಗಲಿವರ್ ಅಂತಾರೆ ಹುಟ್ಟು ಅಂತ ಹೇಳಿದ್ರು.
ನನ್ನ ಮಗನೇ ಕುಳ್ಳ ನನ್ನ ಮಗನೇ. ಗೈಸ್ ನಾನು ಇವಾಗ ಸಿ ಬಿ ಎಸ್ ಹತ್ರ ಅವನು ಇಲ್ಲಿ ಕಾಣಿಸ್ತಾ ಇದಲ್ಲ, ಇದೇ ಸಿ ಬಿ ಎಸ್. ಮುಂಚೆ ಎಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಬಸ್ ಹತ್ಕೊಂಡು ಎಲ್ಲರೂ ಬಸ್ ಹತ್ಕೊಂಡೇ ಬರೋದು. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಮೆಮೊರೀಸ್ ಅವೆ ಗೈಸ್ ಸಿ ಬಿ ಎಸ್ ಅಲ್ಲಿ. ಗೈಸ್ ನಿಜ ಒಪ್ಕೊಬಿಡ್ತೀನಿ, ಅಲ್ಲಿ ಸಿ ಬಿ ಎಸ್ ಕಾಣಿಸ್ತಾ ಇದಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲೆಲ್ಲ Serious ಆಗಿ ಆ ಕಾಲೇಜ್ ಹುಡುಗಿರು ಯಾವ ಯಾವ್ಯಾವ ಕಾಲೇಜ್ ಹುಡುಗಿರ್ ಡ್ರೆಸ್ಸು ಯಾವ್ಯಾವ ಕಾಲೇಜ್ದು ಅಂತ ಪಕ್ಕಾ ಗೊತ್ತಿರೋದು ನಮ್ಗೆ. ಎಷ್ಟೆಷ್ಟು ಗಂಟೆಗೆ ಬರ್ತಾರೆ.
ಹ್ಮ್
ಈಗ ಈ ರೋಡಿಂದ ಬಂದ್ರೆ ಈ ರೋಡಿಂದ ಮಹಾರಾಣಿಯವರು ಮತ್ತೆ ಮರಿಮಲಪ್ಪ ಕಾಲೇಜ್ ಅವ್ರು ಬರೋರು,
ಸದ್ವಿದ್ಯೆ.
ಎಣ್ಣೆ ಹಾ ಸದ್ವಿದ್ಯದವ್ರು ಬರೋರು. ಎಣ್ಣೆಕ್ಳು ನೋಡಕ್ಕೆ ಅಂತಾನೆ Serious ಆಗಿ ಸಿ ಬಿ ಎಸ್ ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊತಿದ್ದ.
ಇದನ್ನೆಲ್ಲ ನಮ್ಮ ಅಪ್ಪ ನಮ್ಮ ಅವ್ವ ವ್ಲಾಗಲ್ಲಿ ನೋಡಿದ್ರೆ
ಅದು ಇವನು ನಿಂತ್ಕೊತಿದ್ದಿದ್ದು. ಇವನ್ ಜೊತೆ ನಾನು ಸುಮ್ಮನೆ ಇವನ್ ನಿಂತ್ಕೊತಿದ್ದೆ ಅಷ್ಟೇ, ನಾನೇನು ಹೋಗಿ ನಿಂತ್ಕೊತಿರ್ಲಿಲ್ಲ.
ಅಯ್ಯೋ ಗಾಯ್ಸ್, ಇವನ್ ಇವನಿಂದನೇ ನಾವು ಬರ್ತಿದ್ದು.
ನಾನಲ್ಲ, ಇವನು ಮೂರನೇ ಕ್ಲಾಸ್ ಫ್ರೆಂಡು, ಇಲ್ಲೊಬ್ಬರು ನನ್ನ ಮಗನ ಮೂರನೇ ಕ್ಲಾಸ್ ಫ್ರೆಂಡು, ಅವನು ಮೂರನೇ ಕ್ಲಾಸ್ ಫ್ರೆಂಡು. ನಾವೆಲ್ಲ ಚಿಕ್ಕ ವಯಸ್ಸಿನ ಫ್ರೆಂಡ್ಸ್ ಗೈಸ್. ಇವನ್ ಬರ್ತಡೇ ಎಷ್ಟನೇ ತಾರೀಕು ಮತ್ತೆ ಹದಿನಾಲ್ಕನೇ ತಾರೀಕು ಆಗಿದ್ದು, ಇವತ್ತು ಹದಿನೇಳನೇ ತಾರೀಕು. ಇವತ್ತು ಕೇಕ್ ಕಟ್ ಮಾಡ್ಸಕ್ಕೆ ಅನ್ಕ ಬಂದವನೇ
ಹಾ ನೋಡಿ, ಮಾನ ಮರ್ಯಾದೆ ಇಲ್ಲ. ಹದ್ನಾಲ್ಕನೇ ತಾರೀಕು ಆಗಿರೋ ಬರ್ಡೇಗೆ ಇವತ್ತು ಬಂದು ಕೇಕ್ ಕಟ್ ಮಾಡಿಸ್ತವ್ರೆ. ಅದನ್ನು ಅರ್ಧ ದಿನ ಆದ್ಮೇಲೆ ವಿಶ್ ಮಾಡವನೆ ಇವನು.
ನನ್ನ ಮಗನೇ. ಕುಡು ಕಾಸ ಕೇಕ್ ಕಟ್ ಮಾಡಕ್ಕೂ ಅದಕ್ಕೂ ಕೊಡಲ್ಲ ಕಣ್ ನಾವು.
ಕೇಕ್ ಕಟ್ ಮಾಡಕ್ ಕಾಸ್ಕೊಳ್ಳ ನಿಂದು ತಾನೇ ಬರ್ತಡೆ, ನಾನು ಯಾಕೆ ಕೊಡ್ನಿ?
ನನ್ನ ಮಾರ್ಕಬಿಡು ಮಾರ್ಕಬಿಡು ಇಲ್ಲೇ ಮಾರ್ಬಿಡು ಇಲ್ಲೇ ನಾನು.
ಕಿಡ್ನಿ ಗಿಡ್ನಿಲು ಅಷ್ಟು ಕೋಟಿ ಕೋಟಿ ಬೆಲೆ ಬಾಳೋ ಕಿಡ್ನಿ ಗಿಡ್ನಿಗಳ ಇಟ್ಕೊಂಡಿದ್ಯಾ, ಅವನ್ನೆಲ್ಲ ಮಾರಾಕ್ಕೊಳ್ಳ. ಏಯ್, ಗೋವಾಗೋಗಿ ಬಂದಿರೋ ಕೈ ಇದು, ಕೈ ಮುಟ್ಬೇಕು ಅಂದ್ರೆ ಕೈ ತೊಳ್ಕೊಂಡ್ ಮುಟ್ಬೇಕು. ನಿನ್ಗೂ ಅಷ್ಟೇ ಕಲ.
ಕರೆಕ್ಟು, ನಿನ್ ಕೈ ಮುಟ್ಟಿದ್ಮೇಲೆ ತೊಳ್ಕೊಬೇಕು. ಯಾಕೆ ನೋಡಿ
ಗೈಸ್, ಅಲ್ಲಿ ಬೇಕಾದ್ರೆ ಕೇಕ್ ಕಟ್ ಮಾಡಿಸ್ಬೋದು ನಾವು.
ಅಚ್ಚು ಯಾವ ಒಳ್ಳೆ ಬರ್ತಿರೋನು ಉಳ್ಳ ಅಂತ ಬರ್ತಿದೆ.
ನಿಂತ್ಕೊಳಕ್ಕಾಗಲ್ಲ ಅಂತ ಇವನು ಕುತ್ಕ ಕೇಕ್ ಕಟ್ ಮಾಡಿಸ್ತವನಿ. ಇಲ್ಲ, ಎಂತ ಹೆಸರು ನೋಡ, ಹ್ಯಾಪಿ ಬರ್ತ್ಡೇ ಕುಳ್ಳ, ಹ್ಯಾಪಿ ಬರ್ತ್ಡೇ ಕುಳ್ಳ, ಹ್ಯಾಪಿ ಬರ್ತ್ಡೇ ಕುಳ್ಳ.
ಅದ್ ಚೆನ್ನಾಗಿತ್ತು ಕೇಕ್.
ನೀವು ಕಿರ್ಚ್ ಹೇಳ್ರ.
ಎಲ್ಲ ವ್ಲಾಗಲ್ಲಿ ಹಂಗೆ ಕರೀತಾರೆ ಮಚ್ಚ.
ಓ ಹೋ ಹೋ ಬಿಡಪ್ಪ, ಬಾಸ್ ಅಂದ್ರೆ ಇನ್ನೇ ಬಾಸ್ ಅಂತ ಕರೆದ್ಬಿಟ್ಟಾರೆ ಎಲ್ಲ.
ಕಲ್ಕೆ ಅಂತ ಮಜಾ ಬಾಸ್.
ಹ್ಮ್ ಅಲ್ಲ ಅಲ್ಲ ಅಲ್ಲ, ಇರೋದ್ ಎರಡಡಿ.
ಏನ್ ಎಲ್ಲ ನಿನ್ನೆ ಕೇಳ್ತಾರಲ್ಲ, ನಾನು ಓದೋ ಜಾಗ ಎಲ್ಲ.
ಏನಂತ ಕೇಳಾರು ಏನಂತ ಕೇಳಾರ
ಹ್ಮ್ ಶರತ್ತಲ್ಲಿ ಶರತ್ತಲ್ಲಿ ನೋಡ್ಕೊಳ್ಳಿ ಇನ್
ಮತ್ತೆ? ನನ್ ಫ್ರೆಂಡ್ ಆಗಿದ್ಯಾ ಅಂದ್ರೆ ಪುಣ್ಯ ಮಾಡಿದ್ಯಾ ನನ್ ಮಕ್ಳ. ಮೂರ್ ಮೂರ್ ಜನ್ಮ ಐದೈದು ಜನ್ಮ ಪುಣ್ಯ ಮಾಡಿದೀರ ನನ್ನ ಫ್ರೆಂಡ್. ಏನಂತಿಲ್ಲ ಮೈಸ?
ಹಾ, ನಿಜ ನಿಜ ನಿಜ.
ಗೈಸ್, ಇವನ ಅಡ್ಡ ಹೆಸರು ಕುಳ್ಳ.
ಹ್ಮ್ ಹಾ ಹಾ ನಿನ್
ಇವನು ಕೆಂದ್ ಕೆಂದು ಕವನ ಅಂತ ಕೆಂದ ಅಂತ ಕಟ್ಟಲಿ. ಇವನು ಕ್ಯಾಮ್ರಾ ನೋಡ್ ಸಾಕು, ನೀನ್ ಕರೆಕ್ಟಾಗಿ ಕ್ಯಾಮ್ರಾ ನೋಡ್ಬಿಡು, ನೀನ್ ಅಡ್ರೆಸ್ ಹೇಳೋದೇ ಬೇಡ, ಅವರೇ ಕಂಡು ಹಿಡಿದ್ಬಿಡ್ತಾರೆ ಬೆಡ್ಡ ಅಂತ.
ನಿಂದು ನಿಂದು ಹೇಳ್ಕೊ.
ಯಾರು ನೋಡಿದ್ರೆ ಗೊತ್ತಾಗಲ್ವ ಗೈಸ್ ಕರಿಯಾ ಅಂತ. ಹ್ಮ್ ಸರ್, ನಾನು ನಾನು ಹೇಳ್ಕೊಂತೀನಿ.
ಸರಿ, ಕಟ್ ಮಾಡ್ಲಾ? ಸ್ಪಾರ್ಕ್.
ಕತ್ರಿಸಿ ಇನ್ನೇನು. ಹ್ಯಾಪಿ ಬರ್ಡೇ ಟು ಲೋ ನನ್ನ ಮಗನೇ. ಹೊಡಿಯ ಒಂದು ಪಫ್ ಹೇಳಿಯಾ
ಏಯ್, ನಾನು ಒಳ್ಳೆ ಹುಡುಗ.
ಬಿಡು, ಅಷ್ಟೇ ಕಣಂತೆ. ಉದ್ದ ಕತ್ರಿಸ್ಬಿಟ್ಟು ತಿನ್ಸಪ್ಪ.
ಬಿಲ್ ಹಾಕ್ಸ್ಬೇಕಂತ.
ಈ ಕೇಕ್ಗೆ ನಾನು ಐನೂರು ರೂಪಾಯಿ ಕೊಟ್ಟವನಿ, ಅದ್ರಲ್ಲಿ ನೂರು ರೂಪಾಯಿ ಇವನ್ ಹಾಕವನೆ, ಇನ್ನೂರು ರೂಪಾಯಿ ಇವನ್ ಹಾಕವನೆ.
ಎಂತ ನನ್ನ ಮಕ್ಕಳು ನೀವು.
ಲೋಪರ್ ನನ್ನ ಮಗ, ಬಿಟ್ಟಿ ಕೇಕ್ ಕಟ್ ಮಾಡಿಸ್ಕೊತಿದ್ಯಾ ನೀನು? ತಿನ್ಸಪ್ಪ. ಗೆಳೆಯ ನೀನೇ ಗೆಳೆಯ.
ಚೆನ್ನಾಗಿ ಕಾಣ್ತೀನಿ ಹೇಳು.
ಓ ಗೆಳೆಯ, ಜೀವದ್ ಗೆಳೆಯ, ನಿಂಗೆ.
ನನ್ನ ಮೂರನೇ ಕ್ಲಾಸ್ ಗೆಳೆಯನಿಗೆ ಬರ್ತಡೇ ದಿವಸ ಬರ್ತಡೇ ಮಾಡೋದು ಸಾಧ್ಯವ ಸಾಧ್ಯವಾಗದ ಕಾರಣ ಈ ದಿವಸ ನಾವು ಬರ್ತಡೇಯನ್ನು ಮಾಡುತ್ತಿದ್ದೇವೆ.
ನಾನೇ ಒಂದು ಕೇಕ್ ತಿನ್ನಿಸ್ತೇನೆ.
ಹ್ಮ್ ತಿನ್ಸು ಕೇಕ್ ಸಖತ್ತಾಗಿದೆ.
ಏಯ್, ನೋಡಿ ನೀವು.
ತಿನ್ಲ ತಿನ್ಲ ತಿನ್ ತಿನ್ಲ ಆಯ್ತು.
ಉಪ್ಪುಡೆ ವೇದಿಗೆ.
ಏನು ತಿನ್ಲ? ಎಷ್ಟು ದಿವಸ ಆಗಿತ್ತು ಕೇಕ್ ತಿಂದು?
ಅಯ್ಯ, ಒಳ ನನ್ನ ಮಗ.
ತಿನ್ನಾಯ್ತು. ಗೈಸ್, ಮುಂಚೆ ಎಲ್ಲ ನಾವು ಈ ಡಾಲ್ಫಿನ್ ಬಂದಾಗ ಕೇಕ್ ಕತ್ತರಿಸ್ಬೇಕಾದ್ರೆ ಹೆಂಗ್ ಅನ್ಕೋತಿದ್ವು ಅಂದ್ರೆ, ಸುಮಾರು ಜನ ಬರೋರೆಲ್ಲ ಕೇಕ್ನ ಮಧ್ಯೆ ಮಧ್ಯೆ ಒಂದ್ ಎರಡೆರಡು ಪೀಸ್ ಬಿಟ್ಬಿಡೋರಲ್ವಾ.
ಹ್ಮ್
ನಮಗೆ ಕೇಕ್ ತಿನ್ನಕ್ಕೆ ಸಿಕ್ಕಾಪಟ್ಟೆ ಆಸೆ, ಬಟ್ ಆದ್ರೂ ಅಫಿಷಿಯಾಲಿಟಿ ತೋರಿಸ್ಬೇಕಂತ ಎರಡೆರಡು ಪೀಸ್ ಹಂಗಂಗೆ ಬಿಟ್ಬಿಡೋದು. ಆ ಥರ ಮೈಂಡ್ ಸೆಟ್ ಅವಾಗ. ಇವಾಗ ಯಾವನ್ ಏನ್ ಅನ್ಕೊಂಡ್ರು ಅಷ್ಟೇ, ತಿಂತಾ ಇರೋದೆ.
ಆದ್ರೆ ಇವಾಗ ತಿಂತಾ ಇರೋದು.
A few moments later.
Thank you. Hi bro, ಮನೇಲಿ ಎಲ್ರು ಚೆನ್ನಾಗವ್ರಾ?
Thank you thank you. Hi hi, ಚೆನ್ನಾಗಿದ್ದಾರೆ.
ಗೈಸ್, ಅಕಸ್ಮಾತ್ ನೀವು ಮಾಲಕ್ ಬಂದಾಗ ಬೆಂಕಿ ಹಿಂಗೆ ಎತ್ಕೊಬಿಟ್ರೆ ಏನೇನು ಮಾಡ್ಬೇಕಂದ್ರೆ, important note: in case of fire do not panic. Panic ಅಂದರೆ ಗಾಬರಿ ಆಗಬಾರ್ದು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. Do not use the elevator, use the staircase. ಅಂದರೆ ಲಿಫ್ಟ್ ಯೂಸ್ ಮಾಡಬಾರ್ದು, ಮೆಟ್ಲು ಯೂಸ್ ಮಾಡಬೇಕು ಅಂತ. ಅಣ್ಣ ಕರ್ಕೊ ಹೋಯ್ತವ್ರೆ, ಎಲ್ಲಿ ಕರ್ಕೊ ಹೋಯ್ತವ್ರೆ ಅಂತ ಗೊತ್ತಿಲ್ಲ. ಅಣ್ಣ ಎಲ್ಲೋಗ್ಬೇಕು ಫಿಲಮ್ಗೆ ಹೋಗ್ಬೇಕು ಅಂದ್ರೆ? ಇದಾ ಗೈಸ್, ಇಲ್ಲೇ ಫಿಲಮ್ ನೋಡಕ್ ಹೋಯ್ತಾ ಇರೋದು ನಾನು. ಪಿಕ್ಚರ್ಗೆ ಬಡ್ಡೆ ಅಂತವೇ ಕಾಸು ಗೀಸ್ ಹಾಕ್ಸ್ಬಿಡ್ತಾರೆ ಅಂತ ಭಯ ಆಯ್ತದೆ. ಬರ್ತಡೇ ಬಾಯ್ ಕೈಲಿ ಹಾಕ್ಸ್ಬೇಕು ಈ ಪಿಕ್ಚರ್ ಕಾಸೆಲ್ಲನೂ. ಇನ್ನೂರು ರೂಪಾಯಿ ಗೈಸ್ ಒಂದು ಟಿಕೆಟ್. ಇಲ್ಲಿ ಯಾವುದೋ ಇಂಗ್ಲೀಷ್ ಪಿಕ್ಚರ್ ಹೋಯ್ತಾರೆ, ಅದು ಇಂಪಾಸಿಬಲ್ ಅಂತ. ಮೂವಿ ಹೆಂಗಿರುತ್ತೆ ಗೊತ್ತಿಲ್ಲ ನಂಗೆ. ಇಲ್ಲಿ ಜಾಸ್ತಿ ಜನ ಬಂದಿರ್ತಾರೆ ಅನ್ನೋ ರೀಸನ್ಗೋಸ್ಕರ ಬಂದಿದ್ದಷ್ಟೇ. ಗೈಸ್, ಪಿಕ್ಚರ್ಗೆ ಬಂದು ಲೋಪರ್ ನನ್ನ ಮಗ ಕಾಸು ಕೊಟ್ಟಿಲ್ಲ ನಮಗೆ. ನಾವು ಮೂರೈಕ್ಳುಗಳೇ ಹಾಕೊಂಡು ಬರ್ತಡೇ ಬಾಯ್ ಅಂತ ಹೆಸರಿಟ್ಕೊಂಡು.
ಕಾಸಿಲ್ಲ, ಬಡವ ನಾನು, ಬಡವ, ತುಂಬಾ ಬಡವ ನಾನು, ಬಡವ, ಪ್ಲೀಸ್ ದಯವಿಟ್ಟು.
ಹಾಂ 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 ನನ್ನ ಮಗ ಬರ್ತಡೇ ದಿವಸ ಒಂದು ರೂಪಾಯಿ ಖರ್ಚು ಮಾಡ್ತಿಲ್ಲ.
ಬರ್ಡೇ ಮುಗ್ ನಾಲ್ಕು ದಿನ ಐತಲ್ಲ, ಮೂರ ನೋಡೋಣ.
ಹಾಂ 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 ಆಯ್ತು ಗೈಸ್, ಇದೇ ಮೂವಿ ಸ್ಟಾರ್ಟ್ ಆಗ್ಬಿಟ್ಟೈತಂತೆ ಮೂವಿ. ಲೋ ಮಚ್ಚ, ಫುಲ್ ಅಂದ್ರೆ ತಳ್ಳು ಅಂತ.
ಅಂತ.
ಲೋ, ಇದೆಂತ ಮೂವಿ ಇಲ್ಲ, ಇದೊಂದು ಮೂವಿ ಇಲ್ಲ, ಕಣ್ಣು ಮುಚ್ಚಿ ಕಣ್ಬಿಡೋಷ್ಟ್ರಲ್ಲಿ ಮುಗ್ದೋಗದೆ. ಗೈಸ್, ಮೂವಿ ಬುಕ್ ಮೈ ಶೋ ಅಲ್ಲಿ ಎರಡು ಗಂಟೆ ನಲವತ್ತೈದು ನಿಮಿಷ ಐತೆ ಅಂತ ತೋರಿಸ್ತು. ಬಟ್ ಇಲ್ಲಿ ಬಂದು ನೋಡಿದ್ರೆ ಒಂದೇ ಗಂಟೆ ಮೂವಿ ಇದ್ದಿದ್ದು. ಹನ್ನೊಂದು ಐವತ್ತಕ್ಕೆ ಹೋದು, ಹನ್ನೊಂದು ಐವತ್ತಕ್ಕೆ ಹೋಗಿದ್ದು ಒಂದ್ ಗಂಟೆಗೆ ವಾಪಸ್ ಬಂದವಿ.
ಹೋದ್ರೆ ಹೋಲಿ ಎಂಟುನೂರು ರೂಪಾಯಿ ಹೋಯ್ತಲ್ಲ.
ನೋಡಿದ್ರೆ ಮೂವಿನೇ ಮುಗ್ದೈತಿ, ಎಂಟ್ನೂರು ರೂಪಾಯಿ ಹೋಯ್ತು. ಗೈಸ್, ಊಟಕ್ಕೆ ಬಂದಿದ್ದು ಚಿಕನ್ನು, ಚಿಕನ್ ಚಿಲ್ಲಿ ಚಿಕನ್, ಆಮೇಲೆ ಕಬಾಬು. ಕೊಡಿಸ್ತಾ ಇರೋದು ನಮ್ಮ ಶಿಷ್ಯ, ಬರ್ತಡೇ ಬಾಯ್. ಇದೇ ತರ ಸಪೋರ್ಟ್ ಮಾಡ್ತೀರಿ ಎಲ್ರೂ. Thank you, thank you, thank you.
Video ಹಾಕಿರಿ, ಬರ್ತೀವಿ.
Underwear ಕದಿಯಷ್ಟು ಥೂ ನನ್ನ ಮಗನೇ, ಅಂಡರ್ವೇರ್ನು ಬಿಡಲ್ವಲ್ಲ.
ಬಿಟ್ಟಿದ್ದು ಮ್ಯಾಪ ಹೋಗಿದ್ದು ನನಗೆ ಕೇಳ್ಬಿಟ್ಟು ಇಸ್ಕಣ್ಣ.
ಆ ನನ್ ಮಗನೇ. ಗೈಸ್, ಟ್ರಿಪ್ ಹೋಗಿದ್ವಲ್ಲ ನನ್ ಮಗ ನನ್ ಎರಡ್ ಅಂಡರ್ವೇರ್ ಕದ್ಬಿಟ್ಟು ಒಂದ್ ಚೋಕದವನೇ. ಥೂ ನನ್ ಮಗನೇ.
ಸಾಯಂಕಾಲ ತಂದು ಕೊಡ್ತೀನಿ ಬಿಡಪ್ಪ, ಆಯ್ತು. ಎಲ್ಲಾರ್ಗು ಹೇಳಿ ನಾನು ಮಾನ ಮರ್ಯಾದೆ ತೆಗಿಬೇಡ ಮುಂದೆ.
ನನ್ನ ಅಂಡರ್ವೇರ್ ಎಷ್ಟು ರೂಪಾಯಿ, ನನ್ನ ಅಂಡರ್ವೇರ್ ಎಷ್ಟು ರೂಪಾಯಿ ಗೊತ್ತಾ ನಿಂಗೆ?
ಪಾಸು ಬ್ಲೂಟೂತ್ ಕೇಳ್ತಾರ ಕಣಪ್ಪ. ಜೊತೆ ಇಪ್ಪತ್ತು ರೂಪಾಯಿ ನನ್ನ ಮಗನೇ ನೀನು.
ನಮ್ ದೊಡ್ಡಪ್ಪ ರೊಟ್ಟಿ ಬೀಗ ಕೊಡ್ಬೇಕು. ಥೂ ಮೂದವೆ, ಬರೀ ಟೈಮ್ ಹಾಳ್ ಮಾಡೋದೇ ಐತಲ್ಲ ನನ್ ಮಗನೇ.
ಎಲ್ಲಿ ಎಲ್ಗೋಯ್ತಿದ್ದಿಲ್ಲ? ಎಲ್ಗೋಯ್ತಿದೆ ಆಯ್ತು?
ಬೆಂಗಳೂರು ನಾವೆಲ್ಲ ಟ್ರಿಪ್ ಅಪ್ಪ, ಬರೀ ಟ್ರಿಪ್ ಹೊಡಿಯೋದು, ಬರೀ ಬೆಂಗಳೂರು, ಮಲೇಷ್ಯಾ, ದುಬೈ, ಇಂತಿಂತ ಟ್ರಿಪ್ ಹೊಡಿಯೋದು ನಾವೆಲ್ಲ.
ಮಲೇಷ್ಯಾ, ದುಬೈ.
ಹೊಡೆದ್ರೆ ಏನ್ ನಿಂತರ ಕಾಂಜಿ ಪಿಂಜಿ ಗೋವಾಗ್ ಹೋಗಿದ್ ಬರ್ತೀವಿ ಅನ್ಕೊಬಿಟ್ಟಿದ್ಯಾ? ಅಯ್ಯೋ ನನ್ ಮಗನೇ ಕಣೋಗು.
ಇನ್ನೂ ಕ್ಲಿಯರ್ ಆಗಿ ನಿದ್ದೆನೆ ಮಾಡಿಲ್ಲ ಅಂತಾನೆ ಕಣ ವಾಸು.
ಅಯ್ಯೋ ಬಾಸ್ ಬಿಡಪ್ಪ. ಫಾಲೋವರ್ಸ್ ಫಾಲೋವರ್ಸ್ ಎಲ್ಲ ಅಭಿಮಾನಿ ದೇವ್ರುಗಳು ಗುರು. ಗೈಸ್, ನಮ್ ದೊಡ್ಡಪ್ಪ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊ ಬಂದದೆ.
ಆಯ್ತು ಗೌಡ್ರೆ, Okay okay.
ಏನಂದ್ರು ಗುರು ಆಸ್ಪತ್ರೆಯಲ್ಲಿ?
ಎಮ್ ಆರ್ ಕ್ಯಾನಿಂಗ್ ಮಾಡಿಸ್ತೆ ಕಣಪ್ಪ, ಏಳು ಸಾವಿರ ಕೊಟ್ಟು.
ಎಮ್ ಆರ್ ಕೆ ನಿಂಗ ಹಂಗಂದ್ರೇನ?
ಎಮ್ ಆರ್ ಸ್ಕ್ಯಾನ್ ಏಳು ಸಾವಿರ ಕೊಟ್ಟು.
ಏಳ್ ಸಾವಿರ ರೂಪಾಯ?
ಏನು ಮಾಡ್ದಪ್ಪ?
ಮೊದಲು ಮಾಡಿಸಿದ್ದು ಒಂಬತ್ತು ಸಾವಿರ ಕೊಟ್ಟಿವು.
ಆ ಇನ್ನು ವಾಸಿ ಆಗಿ ಇನ್ನೂ ವಾಸಿ ಆಗಿಲ್ವ ಹಂಗಾರೆ?
ಮೊದಲು ಒಂಬತ್ತು ಸಾವಿರ ಕೊಟ್ಟು ಮಾಡಿಸಿದ್ದು. ಆ ಹಳ ರಿಪೋರ್ಟು ನಾಲ್ಕು ವರ್ಷ ಆಗದ, ತಿರ್ಗಾ ಮಾ ಹೊಸ ರಿಪೋರ್ಟ್ ಮಾಡ್ಬೇಕು ಅದ್ರ.
ಹಾ, ಅಡ್ಮಿಟ್ ಮಾಡ್ಬೇಕ ಅಂತ,
ಸೋಮವಾರ.
ಅಡ್ಮಿಟ್ ಮಾಡ್ಬೇಕಂತ. ಅಯ್ಯೋ ಥೂ ಗುರು, ಹಿಂಗ್ ನೋಡಕ್ ಆಗಲ್ಲ ಗುರು. ನಿನ್ನ ಹುಲಿ ಇದ್ದಂಗ ಇದ್ದೆ, ಹಿಂಗ್ ಆಗ್ಬಿಟ್ರೆ ಮನ್ಸಿಗ್ ಬೇಜಾರು ಗುರು ನಮ್ಗೆ. ಮಮ್ಮಿ ಹೆಂಗಿತ್ತು ಒಪ್ಪ ನಿಂಗ್ ಥ್ರಿಲ್ಲು? ಅಟ್ಟಿಗೆ ಬಂದಿದ್ದಂಗೆ ಹೆಂಗಿತ್ತು ಒಪ್ಪ ನಿಂಗ್ ಥ್ರಿಲ್ಲು? ಬೆಂಕಿನಾ?
ಇದು ಸಂಜೆ ಅಕ್ಕಿ ಸಟ್ಟು.
ನನ್ ಸಲ್ಟು ಕಣಮ್ಮ, ಸಂಜೆ ಯಾಕೆ ಇಕ್ಕಿದ್ದಮ್ಮ?
ಈಗ ಹಾಕಿದ್ನಲ್ಲ.
ಹಳೆ ಸಲ್ಟು ಇದು. ನಮ್ ಬಾಸ್ ಅವರು ಸಂಜು ಬಾಸ್
ಬಂದಿದ್ದಾರಂತಲ್ಲ.
ಬಂದವನೇ ಕಣಪ್ಪ ಇವಾಗ.
ಹಂಗಲ್ಲ, ಅದು ಎಂಥದ ಇತ್ಕೊಯ್ತಾನಿದ್ದೆಲ್ಲ.
ಪುಣೆ.
ಹ್ಞೂ.
ನನ್ ಜೊತೆಗೂ ಪುಣೆಗೆ ಹೋಯ್ತವನಿ ಅಂದ, ಬೆಳಗ್ಗೆ ಹೊತ್ತು ಊರಿಗೆ ಬಂದಿದ್ದಾನಂತೆ.
ಎಲ್ಲಿತ್ತು? ಏನು ಕುಂಕುಮ ಜೋರಾಗಿ ಬಂದ್ಬಿಟ್ಟದೆ.
ಕುಂಕುಮ ನಮ್ಮಟ್ಟಿಲ್ಲೇ ಕಣಮ್ಮ, ಅಲ್ಲಿ ನೋಡ, ಅಲ್ಲೇ ಅದೇ ಕುಂಕುಮ ಇಕ್ಕ ಹೋಗಿರೋದು. ಹೆಂಗಿತ್ತು ಒಪ್ಪ ನಿಂಗ್ ಥ್ರಿಲ್ಲು? ಮಮ್ಮಿ ಏನಮ್ಮ ಒಳ್ಳೆ ಕಳ್ಳಿದ್ದಂಗಿದೆಯಲ್ಲಮ್ಮ. ಕೇಕ್ ತಿಂದ್ರೆ ಏನ್ ಇಷ್ಟಿಷ್ಟು ಅನ್ಕೋ, ಮೂರ್ ಮೂರ್ ಕೆಜಿ ಹೋಗಿ ಬರ್ತಿದ್ದೀರ ಕೇಕ.
ಯಾರು ಕಟ್ ಮಾಡ್ಸಿದ್ರು?
ಅದು ಇವರು ಅದ್ಯಾರೋ ಸಿ ಎಂ ಕಟ್ ಮಾಡ್ಸಿದಂತೆ.
ಸಿದ್ದರಾಮಯ್ಯ.
ಹ್ಮ್, ಸಿದ್ದರಾಮಯ್ಯ ಕಟ್ ಮಾಡ್ಸಿ.
ಅವ್ನು ನಿನ್ ಮುಸ್ಲಿನು ಅವ್ನ ಮುಸ್ಲಿನು ನೋಡ್ಬತ್ತಾನೆ ಸಿದ್ದರಾಮಯ್ಯ.
ಅದು ಏನಂತ ಉಟ್ಕೊಬಿಟ್ಟಿಯ?
ಮತ್ ಸಿದ್ದರಾಮಯ್ಯ ಬಂದರಂತ ಸಿದ್ದರಾಮಯ್ಯ ಅವ್ರ ಮುಸ್ಲಿನು ನೋಡಿ.
ನಿನ್
ಬಲ್ಲಳಿಗೆ ಹೋಯ್ತೀನಿ ಅಂದಿಲ್ಲ, ಹೋಗೈ.
ಬಾ ಇವಾಗ ಹೋಗೋ ಮತ್ತೆ.
ಹಾ.
ಬೊಮ್ಮ ಅಮ್ಮ ಬಾ, ಸುಮ್ಮನೆ ಹೂವು ನೋಡಂಗಾಗದೆ. ಗೈಸ್, ನಮ್ಮ ಅಜ್ಜಿ ನಂಗೆ ಯಾವಾಗ್ಲೂ ಅನ್ಕೊಳ್ಳಿ, ನಾನು ಗೋವಾದಲ್ಲಿ ಇದ್ದಾಗೆಲ್ಲ ಐದೈದು ನಿಮಿಷಕ್ಕೂ ನೆನ್ಸ್ಕೊ ನೆನ್ಸ್ಕೊ ಫೋನ್ ಮಾಡೋದು, ಇಲ್ಲಿದೆ ಇಲ್ಲ ಹೆಂಗಿದೆ ಇಲ್ಲ ಅಂತ. ನಮ್ಮ ಶಶಿಕಲಾ ಅವ್ರ ಅಮ್ಮ.
ಅದ್ಕ ನೋಡಂಗ ಆಗ್ಬಿಟ್ಟಿದ್ದ.
ಹ್ಮ್ ಆಮೇಲೆ ನಮ್ಮ ಅಮ್ಮನ್ ಇನ್ ನಮ್ಮ ಅಜ್ಜಿ ಇನ್ನೊಂದು ನೆನ್ಕೋಬೇಕು ಏನಂದ್ರೆ ಗೈಸ್, ನಂಗೆ ಇಲ್ಲಿ ಎದೆ ಹತ್ರ ಒಂದು ಆಪರೇಷನ್ ಆಗಿತ್ತು.
ಹ್ಮ್.
ಅವಾಗ ನಮ್ಮ ಅವ್ವಂಗೆ ಏನಕ್ಕೆ ಅಂತ ಇಟ್ಕೊಂಡಿದ್ದು ದುಡ್ಡ, ಏನಕ್ಕೆ ಹೆಂಗೆ ಇಟ್ಕೊಂಡು
ಆಪ್ರೇಷನ್ ಇಲ್ಲಿ ಹೇಳ್ತೀನಿ, ಹಾಕೊಡ ಮೇಲೆ ಬೇಕಾದ್ರೆ ಇಟ್ಕೊಳ.
ಇಲ್ಲ ಗೈಸ್, ನಮ್ಮ ಅಮ್ಮ ಹೇಳ್ದಾರಿಲ್ಲ, ನನ್ಗೆ ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ಸುತ್ತೆ.
ಹ್ಞೂ ಸರತ್ ಅವ್ರು ಹೇಳಿದ್ರಲ್ಲ ಆಪರೇಷನ್ ಆಗಿರೋದ.
ಆ ನನ್ನ ಇಲ್ಲಿ ಒಂದ್ ಸಣ್ಣ ಗಂಟಾದಂಗ ಆಗಿತ್ತು ಆಪರೇಷನ್ ಆದಾಗ. ಏನಂತ ಆ
ಮಾಂಸ ಬೆಳೆದ್ಬಿಟ್ಟಿತ್ತು, ದುರ್ಮಾಂಸ ಬೆಳೆದಿದ್ದು.
ಹ್ಮ್ ಎದೆ ಹತ್ರ ಒಂಥರ ದುರ್ಮಾಂಸ ತರ ಬೆಳ್ಕೊಂಡಿದ್ದು. ಆಪರೇಷನ್ ಮಾಡ್ಸಕ್ಕೆ ಮೂವತ್ ಸಾವಿರ ಬೇಕಿತ್ತು. ನಮ್ಮ ಅಜ್ಜಿ ಹುಷಾರಿಲ್ಲ, ಮಂಡಿ ಏನಕ್ಕೆ ಅಂತ ಇಟ್ಕೊಂಡಿದ್ದು ದುಡ್ಡ? ಆ ನಮ್ಮ ಅಜ್ಜಿಗೆ ಹುಷಾರಿಲ್ಲ ಗೈಸ್, ಮಂಡಿ ನೋವು ಸಿಕ್ಕಾಪಟ್ಟೆ ನಮ್ಮ ಅಜ್ಜಿಗೆ. ಮಂಡಿ ನೋವಿಗೆ ಅಂತ ಇಟ್ಕೊಂಡಿದ್ದ ದುಡ್ಡನ್ನ ನಂಗೆ ಇಲ್ಲಿ ಆಪರೇಷನ್ ಮಾಡ್ಸಕ್ಕೆ ಅಂತ ಕೊಟ್ಟಿತ್ತು. ಅದು ಮೂವತ್ತು ಸಾವಿರ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದುಡ್ಡು ಅನ್ಕೊಳ್ಳಿ. ಒಂದ್ ಎರಡು ವರ್ಷದ ಮೂರು ವರ್ಷದ ಬ್ಯಾಕು. ಏನಮ್ಮ? ಏ
ಪಿಕ್ಚರ್ಗೆ ಹೋಗಿದ್ದೆ ಅಂತ ಒಂದ್ ಗಂಟೆಲಿ ಹೋಗಿದ್ದೆ, ಆಗ್ಲೇ ಮುಗ್ದೋಯ್ತಾ?
ಅಯ್ಯೋ ದರಿದ್ರ ನನ್ನ ಮಗನ್ ಪಿಕ್ಚರು ಯಾವ್ದೋ ಇಂಗ್ಲೀಷ್ ಪಿಕ್ಚರ್ ಹೋದ್ವಾ, ಬರೀ ಒಂದೇ ಗಂಟೆ ಫಿಲಮು, ಇನ್ನಿನ್ನೂರು ರೂಪಾಯಿ ಒಂದೊಂದು ಟಿಕೆಟು ವೇಸ್ಟು ಅನ್ಕೋ.
ಮುಗ್ದದೆ ನಾನು.
ಇನ್ನಿನ್ನು ಇಂಗ್ಲೀಷ್ ಪಿಕ್ಚರ್ಗೆ ಹೋಗಿದ್ದು, ಅರ್ಥವನಿಲ್ಲ ಕಥವನಿಲ್ಲ ಆ ಪಿಕ್ಚರು.
ಇಂಗ್ಲೀಷ್ ಪಿಕ್ಚರ್ ಯಾರು ನೋಡಾರ?
ಏನ
ಇಂಗ್ಲೀಷ್ ಪಿಕ್ಚರ್ಗೆ ಯಾರು ಹೋಗಿ ನೋಡಾರ? ಅದಕ್ಕೆ ನೀನು ಇಂಗ್ಲೀಷ್ನವನ, ಕನ್ನಡದವನು, ಕನ್ನಡನ ಎತ್ತಿ ಹಿಡಿಬೇಕು.
ಇನ್ನೇನಮ್ಮ?
ನಮ್ಮ ಅವ್ನ್ ಇಂಗ್ಲೀಷ್ ಬರಲ್ಲ ಅಂತ ಕನ್ನಡ ಎತ್ತಿಡಿಬೇಕು ಅಂತ ಒಂದ್ ಡೈಲಾಗ್ ಹೊಡಿತಾ ಇರೋದು. ನಮ್ಮ ಹುಲಿ ನೋಡ್ಕೊ ಬರೋ ಬನ್ನಿ. ಹುಲಿ ನಿಂಗೆ ಏನೇನಾಯ್ತು ಹುಲಿ ಹೇಳು ಹುಲಿ.
ಸಿಕ್ಕಾಪಟ್ಟೆ ಸೊಂಟ ತಡೆಕಾಯ್ತಿಲ್ಲ ಗುರು ನಾವು.
ಎಲ್ಲಿ ನೋವು ಇಲ್ಲ? ಗುದ್ದಿದ್ರು ಅಲ್ವಾ?
ಓ
ಒಂದ್ ಗುತ್ತಿನ ನೋಡೋ ಹೆಂಗಂತ ನೋಡುವ.
ಆಗಲ್ಲ ಗುರು.
ಒಂದೇ ಒಂದ್ ಗುದ್ದಕ್ ಸರಿಯಾಗಿ ಹೋಯ್ತು ಗುರು, ನಿಜ ಗುರು. ಒಂದೇ ಗೈಸ್ ಇಲ್ಲಿ ನೋಡಿ ಆರ್ ಸಿ ಬಿ ಕ್ರೇಜ್ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಅಬ್ಬಬ್ಬಬ್ಬಬ್ಬಾ. ವಿರಾಟ್ ಕೊಹ್ಲಿ ಅವರು ಜಸ್ಟ್ ಟೆಸ್ಟ್ ಕ್ರಿಕೆಟ್ಗೆ ದೊಡವ ವಿದಾಯ ಹೇಳಿರೋದು, ಅದಕ್ಕೋಸ್ಕರನೇ ಹೆಂಗ ಮಾಡ್ತಾವ್ರ ನೋಡು.
ಊಟ ಮಾಡು ಬಾ. ಊಟ
ಆಸ್ಪತ್ರೆಯಲ್ಲಿ ಏನೇನಂದ್ರ?
ಏ ರಿಪೋರ್ಟ್ ಮಾಡಿಸ್ಕೊ ತಗೊಂಬನ್ನಿ ಅಂದ್ರೆ ಡಾಕ್ಟ್ರ್ ತೋರ್ಸಿದ.
ಹಾ ರಿಪೋರ್ಟ್ ಮಾಡಿಸಿದ್ರಿಯಾ?
ನಾಲ್ಕು ನಾಲ್ಕು ಗಂಟೆ ಕ್ಲೋಜು
ಜ್ಞಾನವೇ ಇವತ್ತು ಬಂದಳು,
ಬಂದಿದ್ದು ಅಲ್ಲಲ್ಲ,
ಇವಾಗ ತಿರ್ಗಾ ಬರಲ್ಲ,
ಇನ್ನು ಒಂದು ವಾರ ಆಯ್ತು.
ಇನ್ನೊಂದು ವಾರ ಬಂದಳ. ಗೈಸ್ ಜ್ಞಾನವೀನೇನೋ ಬತ್ತಾಳಂತೆ. ದೊಡ್ಡಿ ಮ್ಯಾನ್ ಈ ಗುರು, ನೀನ್ ಹಿಂಗಿರ್ಬೇಡ ಗುರು, ನಿನ್ನ ಎಷ್ಟು ಜನ ಕೇಳ್ತಾರೆ ನಮ್ಮ ಹುಲಿ ನಿಂಗ್ ನೋಡಕೈತಿಲ್ಲ ಅಂತ ಕಮೆಂಟ್ ಹಾಕ್ತಾರೆ ಗೊತ್ತಾ?
ಇಪ್ಪತ್ತು ಸಾವಿರ ಜನ ನೋಡ್ತಾರ
ಇಪ್ಪತ್ ಸಾವಿರ ಜನ
ದರ್ಶನ್ಗೆ ರೌಡಿಯ.
ಗುರು, ನೀನ್ ಹಿಂಗಿರ್ಬಾರ್ದು ಗುರು,
ಏನು ಮಾಡ್ತೀವಿ ಗುರು?
ಅಷ್ಟೊಂದು ನಮ್ಮ ಗುರು. ಒಂದ್ ಗುದ್ನಾ ಗೈಸ್, ಒಂದ್ ಗುದ್ದು ಬಿಡವಾ.
ರೇಣುಕಾ ಫೋನ್ ಮಾಡ್ಬಿಟ್ಟು ನಿನ್ ದೊಡ್ಡಪ್ಪನ್ಗ ಏನ್ ಆ ತರ ಮಾಡಿದೆ ರೇಣುಕಾ ನಿನ್ ದೊಡ್ಡಪ್ಪನ
ಹಾ ಯಾರ ಯಾರ ರೇಣುಕಾ ಗುರು? ಯಾರ ಗುರು ರೇಣುಕಾ ಅಂದ್ರೆ?
ಜಯಪುರ ತಿಮ್ಮಣ್ಣ ಫ್ರೆಂಡು.
ಓ ಫ್ರೆಂಡಾ?
ಏನು ಗುರು ಆ ಥರ ಗೊತ್ತು,
ಹಾ
ಭಾರಿ ಸಖತ ಮಾಡಿದೆ ಗುರು ಅಂದಿದ್ದ.
ಇದು ಏನು ತಿನ್ನಂಗಿಲ್ವಾ ಊಟ ಎಲ್ಲ? ಏನಂತ ಏನ್ ಬೇಕಾದ್ರೂ ತಿನ್ಬೋದಾ? ಯಾರು ಗುರು? ಗುರು ಎಣ್ಣೆ ಗಿಣ್ಣೆ ಹೊಡಿತೀವಿ ಗುರು, ನಡನಿದ್ರೆ ಎಣ್ಣೆ ಹೊಡೆದ್ರೆ ಸರಿ ಅಂತಂತಾರೆ ಗುರು.
ನಾಳೆ ಹೊಡಿಬೇಕು. ಅದಕ್ಕೆ ಭಾನುವಾರ ಹನ್ನೆರಡು ಕ್ವಾಟ್ ಹೊಡ್ಬಿಟ್ಟು ಚಂದ ಎರಡು ಕೆ ಜಿ ಮಣ ಚಿಕನ್ ತಿಂದ್ಬಿಟ್ಟು
ಹಾ ಪಲ್ಟೆ ನೈಂಟಿ ಪಲ್ಟೆ ಅಷ್ಟೇ ಪೀಸ್
ಹಣ ಬರೀದಂಗೆ ಅದೇ
ಹೊಡಿಬೇಕು, ನೆಮ್ಮದಿಯಾಗಿರ್ಬೇಕು ಅಷ್ಟೇನಾ?
ಅಷ್ಟೇ ಗುರು.
ಬರ್ಸು ಗುರು. ನಡನ ಹೋಗಿ ಯಾವತ್ತು ಹೋಗ್ಬೇಕು ಆಸ್ಪತ್ರೆಗೆ ತಿರ್ಗಾ?
ಸಾಂಬಾರ
ಸೋಮವಾರ. ಅಡ್ಮಿಟ್ ಗಿಡ್ಮಿಟ್ ಮಾಡ್ಕೊಂಡ್ರೆ ಹೆಂಗೆ ಮಾಡ್ಕೊಂಡ್ರಂತ?
ಮಗು ಊಟ ಮಾಡು, ಮಗು ಊಟ ಮಾಡು.
ಅಯ್ಯೋ ಊಟ ಆಯ್ತು ಗುರು, ನೀನ್ ತಿನ್ನು ಗುರು, ನೀನ್ ಫಸ್ಟ್ ಹುಷಾರಾಗ್ ಗುರು, ನಾನು ನಿಮ್ ನೋಡಕ್ಕಾಗಲ್ಲ ನಿಮ್ನೆ. ನಮ್ಮವ್ವ ಅವಳಲ್ಲ ನಮ್ಮವ್ವ, ನಾ ಗೋವಾದಲ್ಲಿ ಚಡ್ಡಿ ತಕೊಂಡಿದ್ದಿ, ಗೋವಾ ಚಡ್ಡಿನ. ಗೋವಾ ಚಡ್ಡಿ ಹಾಕೊಂಡು ನಮ್ ಕಾಯ್ದಡಿಯ ಫುಲ್ ಮಿಂಚ್ತವನಂತೆ, ಹೆಂಗ್ ಕಂಡನ ಅಂತ ವಿಡಿಯೋ ಮಾಡ್ಬಾ ಅಂತ. ಅಲ್ಲಲ್ಲಲ್ಲಲ್ಲಲ್ಲಲ್ಲ ಹೆಂಗ್ರು ಅಮ್ಮ ಇವನು ಗೋವಾ ಹೋಗೋರ ಅನ್ಕೊಳ್ಳಿ ಅಂತ ಹಿಂಗ್ ಹಾಕೊಂಡಿರ್ಬೇಕು. ಅಬ್ಬಾ ಗೋವಾ ಚಡ್ಡಿ, ಗೋವಾ ಸಲ್ಟು. ಏನಪ್ಪ ಮಗು ನೀ ರೇಂಜಿಗೆ ಸೋಕಿಯಾಗಿ ಬೆಳೆಸ್ತಿದ್ಯೇ?
ಏನ
ಈ ರೇಂಜಿಗೆ ಸೋಕಿಯಾಗಿ,
ನಾನು ಯಾಕೆ ಹೀರೋಯಿನ್ ಇದು ಈ ಹೀರೋಯಿನ್?
ಈ ರೇಂಜ್ಗೆ ಸೋಕಿಯಾಗಿ ಬೆಳೆಸ್ತದೆ ಅಂತಲ್ಲ.
ಹೌದಾ? ನಾನು ಹಂಗೆ ಬೆಳೆಸ್ತಾ ಇಲ್ಲ ಕಣಪ್ಪ.
ಅಲ್ಲಿ ಏನ್ ಈ ತರ ಸೋಕಿ ಮಾಡ್ಯಾರಪ್ಪ ಮಾಡ್ತೀನಿ ಅಂತ.
ಏನು ಮಾಡ್ತಾ ಇಲ್ಲ ಕಣ. ಹೋಗು ನೀನು. ಎಂಟು ಹತ್ತು ಹತ್ತು ದಿವಸ ಸುತ್ಕೊಂಬಂದ್ಬಿಟ್ಟು ನಾಟಕ ಆಡಕ್ ಬಂದಿರ.
ಗಂಡ ಹೆಂಡ್ತಿರಿಬ್ರು ಒಂದಾಗ್ಬಿಟ್ರು ಅಲ್ಲಿ ನೋಡಪ್ಪ.
ಒಂದು ಹತ್ತಿನ ಹತ್ತಿನ ತಿರಿಕನ ಇದ್ದಿದ್ದು ಇರೋದೆಲ್ಲಾನು ಖರ್ಚು ಮಾಡ್ಕೊಂಡು ಬಂದವನ.
ಹ್ಮ್ ಅಪ್ಪ ಇರೋದೊಂದ್ ಜೀವನ ಎಂಜಾಯ್ ಮಾಡ್ಬೇಕು.
ಏನ್ ಇರೋದೊಂದು ಜೀವನ ಎಂಜಾಯ.
ಹ್ಮ್ ವಯಸ್ಸಾದವರೆಲ್ಲ ಹಿಂಗೆ ಅಲ್ವಾ ಗೈಸ್ ಥಿಂಕ್ ಮಾಡೋದು ಅಲ್ವಾ?
ಯಾವ ಈ ವಯಸ್ಸಾದವರು ಥಿಂಕ್ ಮಾಡಲ್ಲ ಕಂಬಿಡು, ಬುದ್ಧಿ ಹೇಳೋದು ಈಗ.
ಇನ್ನೇನಪ್ಪ, ವಯಸ್ಸಾದವರೆಲ್ಲ ಹಿಂಗೆ ಥಿಂಕ್ ಮಾಡೋದಲ್ವಪ್ಪ?
ಕಾಯ್ತಡಿಲ್ಲ
ಕಾಯ್ದು
ನೀನು ನನಗೂ ತೊಂಬತ್ತು ವರ್ಷ ಆಗದೆ ನೀನು ವಯಸ್ಸಾಗಿ ಥಿಂಕ್ ಮಾಡಕ ನೆಟ್ಟಗೆ ಬುದ್ಧಿ ಕಲಿ ಅಂತ ಹೇಳಿದ್ರ
ಅಪ್ಪ ಇನ್ನು
ಚೆನ್ನಾಗ್ ಕಾಣ್ತಾ ಇದ್ರೆ ಶೆಡ್ಡಿ ಹಂಗೆ ಇಕ್ಕಂದು.
ಎಲ್ಲ ಎಲ್ಲ ತಿನ್ ಇದ್ದದೆಲ್ಲ ಎಂಜಾಯ್ ಮಾಡ್ಬಿಡ್ಬೇಕಾ.
ಹ್ಮ್ ಅಪ್ಪ ನೀನ್ ಈ ತರ ಥಿಂಕ್ ಮಾಡೋ ಲೈಫ್ ಬಗ್ಗೆ ಹೇಳಿದ್ರೆ ಅಮ್ಮ ನೋಡು, ಆ ಚಡ್ಡಿ ಹಾಕೊಂಡ್ ಭಾರಿ ಸಕ್ಕದಾಗ್ ಕಾಣಿಸ್ತಿದಿ ಅಂತ ಹೇಳ್ತಾ. ಅಪ್ಪ ಎಂತ ಅಮ್ಮನಪ್ಪ
ಈ ಎಲ್ಲ ನಾಟಕ ಆಡ್ಬೇಡ, ಈ ಥರ ಎಲ್ಲ ನಾಟಕ ಡೌ ಮಾಡಬೇಡ ನನ್ಗ.
ಹೇಳಪ್ಪ ಆಯ್ತು. ಅಪ್ಪ ಇರೋದೊಂದ್ ಜೀವನ ಕಣಪ್ಪ.
ಈಗ ಒಂದು ಕೆಲಸ ಮಾಡು, ಇರೋದೇ ಜೀವನ ಕಣ, ಒಂದೊಂದು ಜೀವ ಎಲ್ರಿಗೂ ಐದು ಐದು ಜನ್ಮ ಇದ್ದಾವ. ಒತ್ತಂತೆ ಮೆಣಸಿ ಪೈರು ಹಾಕೋಕ್ ಹೋಗು, ಈ ಡೈಲಾಗ್ ಎಲ್ಲ ಬೇಡ, ಮಿತ್ಮೀರ್ ಐತಾವ.
ಹ್ಮ್
ನಿಮ್ಮ ಅಣ್ಣ ಮೂರ್ ಸಾವಿರ ಪೈರು ತಗೊಂಬಂದು ನಾಳೆ ಒಳ್ಳೆ ಅದಾದ ಒಳ್ಳೆ ಚಾನ್ಸ್ ಅದ ಪೈರು ಹಾಕು ಫಸ್ಟು ಜೊತೆಗೆ ಇವಾಗ ಇದು ಡೊಂಗಿ ಮಾ
ಹಾ ಹ್ಞೂ ಕಣಪ್ಪ, ಇವಾಗ್ಲೇ ಹಾಕ್ಬಿಟ್ಟು ಬಂದ್ಬಿಡವಪ್ಪ. ನಾನು ನೀನು ಬಪ್ಪ.
ಹ್ಮ್ ಅದು ಚಾಲೆಂಜ್ ಕಳ್ಸರತ್ತು ನಿಜ
ಆ ಇವಾಗ
ಸತ್ಯವಾಗ್ಲವ.
ನಮ್ಮಪ್ಪ ಕೆಲ್ಸಕ್ ಮಾಡಲ್ಲ, ನಮ್ಮಪ್ಪ ಕೆಲ್ಸ ಮಾಡಲ್ಲ ಅಂತ ಇದೇ ಚಾಲೆಂಜ್ ಅಂತ
ಹ್ಮ್
ಹ್ಮ್
ಇರೋದು ನಮ್ಮ ಬಪ್ಪ.
ಕಳ್ಳ ಯಾರು ಗೆದ್ರಿ?
ಯಾರ್ಗೆಂತಾರ ನೋಡ ಬಪ್ಪ.
ಯಾರು ಗೆದ್ದವರು ನೋಡೆ
ಬಪ್ಪ ಇಬ್ರು ಇಬ್ರು ಬಪ್ಪ ಕುಸ್ತಿ ಬಿಡವ. ಕುಸ್ತಿ ಅಂದ್ರೆ
ಇಲ್ಲ ಏ ಪೈರ್ ಹಾಕದ್ರಲ್ಲಿ
ಮೊದಲೇ ಸರಿಯಾಗಿ ಮಾತಾಡೋದ್ ಕಲ್ತ್ಕೊ.
ಪೈರ್ ಹಾಕೋದು ಅಂದ್ರೆ ಒಂದ್ ಕುಸ್ತಿ ಕಣಪ್ಪ.
ಹ್ಮ್ ಪೈರು ಹಾಕೋ ನಡಿ, ಆಯ್ತು ಹೋಗೋ ನಡಿ ನಡಿ ಮತ್ತ.
ಬಪ್ಪ ಆಗವಾ? ಅದೇಕಪ್ಪ ಹಂಗ್ ಡೌ ಮಾಡಿ ಫೋನ್ ಇಟ್ಕೊಳಂಗೆ?
ಮತ್ ನಾನೇ ಡೌ ಮಾಡೋನು ಪೈರು ಹಾಕ್ಬೇಕು ಅಂದೆಲ್ಲ ನಡಿ ಮತ್ತೆ ಹಾಕ್ಬೋದು. ಇನ್ನೂ ಈಗ ಹೋದ್ರು ಒಂದ್ ಸಾವಿರ ಪೈರು ಹಾಕ್ಬಿಟ್ಟು ಬರ್ಬೋದು.
ಬಪ್ಪ ಇಬ್ರು ಹಾಕ್ಬಿಡವ ಬಪ್ಪ.
ಹೋಗಿ ಮತ್ತೆ ಎದ್ದು
ಕಾಂಪಿಟೇಷನ್ ಕಾಂ ನೀನು ನಿನ್ ತೊಡೆನ ತಟ್ಟಪ್ಪ, ಕೊಡಪ್ಪ ಇಲ್ಲಿ ನೀನ್ ತೊಡಿಯೋ, ನಿನ್ ತೊಡೆ ಕೊಟ್ಟು ತಟ್ಟ ಬಿಡಪ್ಪ.
ಒಡ್ರ ಬುಡ ಮೊದಲಿ ಏ ಕೊಡ್ತೀನಿ ಕಣ ತೊಡಿಯ.
ಹೋಗಿ ಹೋಗಿ ಮತ್ತೆ ಎದ್ದು
ಬಪ್ಪ ಇಬ್ರು ಕಾಂಪಿಟೇಷನ್ ಮೇಲೆ.
ಹ್ಮ್ ಹ್ಮ್
ನಮ್ಮಪ್ಪ ನಮ್ಮಪ್ಪ ಕಣಮ್ಮ, ತೊಡೆ ತೊಡೆ ನೋಡು.
ಹ್ಮ್ ಹ್ಮ್
ಸಸಂಕ ಮೂರ್ ಕುಂತ ಕುಣ್ದು ಬಿಡ್ತಾನೆ ಹಂಗೆ.
ನಾಚಿಕೆ ಆಗಲ್ವ ನನ್ನಕ್ಕ? ನೀವು ಹೋಗಿ ಅಣ್ಣ ತಂದಿರು ಹೋಗಿ ಹಾಕ್ಬಿಟ್ಟು ಹೋಗಿ, ನನ್ ಕರಿತಿದಾರಿ ಅಲ್ಲ.
ಅಪ್ಪ ನೀನೇನ್ ಮುದುಕ್ನಪ್ಪ?
ಮುದುಕ್ನಲ್ಲೇ ಹೋದ್ರೆ ನಾನು ಹಾಕತ್ನಿ ಪಾಪ ಇರ ಈಗ.
ಅಲ್ಲ ವಯಸ್ಸು ಹಾ ಇನ್ನು
ವಯಸ್ಸಾಗಿದ್ದ ನಂಗೆ ತೊಂಬತ್ತು ವರ್ಷ ಅಂದ್ರೆ ಹೋಗಿ ಮತ್ತೆ
ಹ್ಮ್
ಹುಡ್ಗನ್ ಇದ್ದಂಗ ಇದೆಯಾ ನೋಡು ಹಂಗೆ. ಹ್ಯಾಂಡ್ಸಮ್ ಈ ಕಡೆ ತಿರ್ಗೋ. ಹಬ್ಬ ಇನ್ನು ಇನ್ನು ಹತ್ತು ಮದುವೆ ಆಗ್ಬೋದು ಹಂಗಿದೆಯಲ್ಲಪ್ಪ.
ಹ್ಮ್ ಮೊದಲೇ ಸರಿಯಾಗಿ ಮಾತಾಡಿ, ಜನ ಎಲ್ಲ ನೋಡ್ತಾ ಇರ್ತಾರ ಮಾಧ್ಯಮದ ಮುಂದೆ, ಹಂಗೆಲ್ಲ ಮಾತಾಡ್ಬಾರ್ದು.
ಅಪ್ಪ ನಮ್ಮಪ್ಪನ ಜೊತೆ ಕಣಪ್ಪ ಮಾತಾಡ್ತಾ ಇರೋದು.
ನಮ್ ನಿಮ್ಮಪ್ಪನ ಜೊತೆನೆ ಆಗ್ಲಿ ಹಂಗೆಲ್ಲ ಮಾತಾಡ್ದಾರ.
ಓಕೆ.
ಸರತು ಸಸಂಕ ಒಂದ್ ಕೈ ಹಿಂಗೆ ಇದ್ ಬರ್ಸ್ಕೊಂಡ್ರೆ ನೋಡಿದ್ಯಾ?
ಈ ಈ ಡೈಲಾಗ್ ಎಲ್ಲ ಬೇಡ.
ಅಯ್ಯೋ ಉಂಕಣಪ್ಪ ನೋಡ್ದಿ. ಅಯ್ಯೋ ಗೈಸ್, ನಮ್ಮ ಅಣ್ಣ
ಎಲ್ಲ ಪ್ರಮೋಷನ್ ದುಡ್ಡೆಲ್ಲ ತಿನ್ಬಿಟ್ಟು ಬಂದ್ಬಿಡು.
ಇರ್ಲ ಆಯ್ತು. ಇಲ್ಲಿ ನಮ್ಮ ಅಣ್ಣ ಮಾಮ್ ಡ್ಯಾಡ್ ಅಂತ ಹಾಕ್ಸೋನೆ. ಅದೇ ಕ್ಲಾಸ್ ಶಶಿಕಲಾ ತಿಮ್ಮೇಗೌಡ ಅಂತ ಹಾಕ್ಸಿಲ್ಲ, ಶಶಿಕಲಾ ತಿಮ್ಮೇಗೌಡ ಅಂತಾನೆ ಹಾಕ್ಸಿಸೋನೆ, ಮಾಮ್ ಡ್ಯಾಡ್ ಅಂತ ಹಾಕ್ಸೋನಲ್ಲ.
ಹಾಕ್ಸ್ಲಿ ಬಿಡು, ಹಾಕ್ಸ್ಲಿ ಬಿಡ್ಲ.
ಬಲೆ ಇಲ್ಲಿ
ನೋಡಿಲ್ಲ ನೀನು? ಎಷ್ಟು ರೂಪಾಯಿ ತಗೊಂಡ್ರ ಅಂತ ಹಾಕ್ಸಕ್ಕೆದ? ಹಾ ಅಪ್ಪ ನೋಡಪ್ಪ ಎಂತ ಸುಖಿ ಕಲ್ತಿದನು.
ಗೊತ್ತಿಲ್ಲ.
ಎಂತ ಸೋಕಿನೂ ಕಲ್ತಿಲ್ಲ ಬಿಡು, ನೀನ್ ಕಲ್ತಿರೋ ನೀನು ಅವನಿಗೆ ಯಾತ ಕೇಳ್ದೆ?
ನೋಡಿದ್ಯಾ ಹೆಂಗ್ ರೇಜ್
ಅಮ್ಮ ನಮ್ಮ ಮನೇಲಿ ನಮ್ಮ ಮನೇಲಿ ಮರ್ಯಾದೆ ಇಲ್ಲ ನಂಗೆ.
ಈ ಡೈಲಾಗ್ ಎಲ್ಲ ಬೇಡ.
ಮನೇಲಿ ಇಲ್ಲಪ್ಪ ಮರ್ಯಾದೆ ಕೊಟ್ಟೆ, ಸಶಾಂಕು ಕೂಡ ಮರ್ಯಾದೆ ಕೊಡ್ತಾ ಇಲ್ವಲ್ಲಪ್ಪ ನಂಗೆ.
ಒತ್ನ ಈಗ ಒಂದ್ ಒಂದ್ ಎರಡ್ ಎರಡರಲ್ಲಿ ಒಂದ್ ಕೆಲಸ ಮಾಡು, ಒತ್ತಂತೆ ಐದುವರೆಗೆ ನಡಿ.
ಹಾ
ಫಸ್ಟು ಅವನು ನೀನು ಪೈರು ಒಂದ್ ಸಾವಿರ ಪೈರವ ಅಷ್ಟೇ ಹಿಡ್ಕೊಳ್ಳೋದು, ಹಾಕ್ಬಿಟ್ಟು ಬನ್ನಿ.
ರಜನಿಕಾಂತ್ ಸ್ಟೈಲಲ್ಲಿ ಪೈರ್ ಹಾಕ್ಲಾ?
ರಜನಿಕಾಂತ್ ಸ್ಟೈಲಲ್ಲೂ ಹಾಕ್ಬೇಡ, ರೈತರ ಸ್ಟೈಲಲ್ಲಿ ಹಾಕು.
ಇದು ಮಾತು ಮಾತು ಅಂದ್ರೆ ಮಾತು, ಅವ್ನ್ ತಾಯಾಣ ಮಾತು.
ಹ್ಮ್ ಏ
ಏನಪ್ಪಾ?
ರಜನಿಕಾಂತ್ ಸ್ಟೈಲಲ್ಲಿ ಬೇಡ, ಅವ್ರ ಸಿನಿಮಾಕ್ಕೋಸ್ಕರ ಮಾಡೋದು.
ಹ್ಮ್
ನೀನ್ ರೈತರ ಸ್ಟೈಲಲ್ಲಿ ಹಾಕು ಪೈರು, ಸರಿಯಾ?
ಅಪ್ಪ ನನ್ ಮೆಂಟ್ಲಪ್ಪ.
ಹೇಳಪ್ಪ.
ಏಯ್
ನೀನ್ ಮೆಂಟ್ಲಲ್ಲ, ನೀನ್ ಯಾಕೆ ಮೆಂಟ್ಲು ಅನ್ಕಂದೆ? ಜೋಕ್ಸ್ ಮಾಡ್ಬೇಡ ಹಂಗ.
ನಾಳೆ ನಾವು ಬಳ್ಳಾಳಿಗೆ ಹೋಗ್ಬೇಕು ಕಣಪ್ಪ, ನಮ್ಮ ಅಜ್ಜಿ ನೋಡ್ಕೊ ಬರ್ಬೇಕು ಪ್ಲೀಸ್.
ಹೋಗು ಬಲ್ಲಳ್ಳಿಗೆ ಹೋಗು. ಹೋಗಕ್ಕೂ ಮುಂಚೆ ಒಂದೇ ಒಂದ್ ಸಾವಿರ ಪೈರು ಇರೋದು ಗೊತ್ತಾಯ್ತು, ನಾನು ಹೇಳೋದು ಅರ್ಥ ಆಯ್ತಾ?
ಹಾ ನಾಳೆ ನಮ್ ಜ್ಞಾನವಿ ನೋಡ್ಬೇಕು.
ಈಗ ಏಳು ಗಂಟೆ ಕೇಳಲ್ಲ, ಒಳ್ಳೆ ಮಳ ಚಾನ್ಸ್ ಅದ.
ಜ್ಞಾನವಿ ನೋಡ್ಕೊಂಡು ಆಮೇಲೆ ಅವ್ರ ಊರ್ಗ್ ಹೋಗ್ಬೇಕು.
ಇನ್ ಪೈರು ಕೆಂದಲ ಒಂದ್ ಸಾವಿರ ಪೈರು ಇರೋದು.
ಹ್ಮ್ ಹ್ಮ್
ಅಣ್ಣನ ಜೊತೆಲಿ ಹೋಗಿ ಹಾಕ್ಬಿಟ್ಟು ಬಂದು ನೋಡ್ತೀನಿ ನೀನು ಹಾಕಿರೋದು ಯಾವ ಥರ ಪೈರು ಬಂದವ ಅಂತ. ನಾನು ನೋಡ್ತೀನಿ ಅದು ಏನು ಸಾಯಲ್ಲ.
ಅಪ್ಪ ನನ್ ಪೈರ್ ಹಾಕಿದ್ರೆ ಸತ್ಕಿತ್ತಂದ್ರೆ ಏನಪ್ಪ ಮಾಡೋದು?
ಎದಕ್ಕೆ ಪೈರು ಹಾಕಿರೋದು ಯಾರಾದ್ರೂ ಸತ್ತದವ ಕೈಲಿ ಹಾಕಕ್ಕ? ನೀನೇ ಹೇಳ್ದ ರಜನಿಕಾಂತ್ ಸ್ಟೈಲ್ ಬೇಕೋ, ಯಾರ ಸ್ಟೈಲಲ್ಲಿ ಹಾಕ್ಬೇಕು ಅಂತ. ಆಗ್ಲೇ
ನೀವು ವಾಕಿಂಗ್ ಹೋಯ್ತಿದಾರಲ್ಲ ಒಂಟಾಗಿ ಹಂಗೆ
ಬಪ್ಪ ಇವಾಗ ಇಬ್ರು ಹಾಕ್ಬಿಟ್ ಬರವ, ಅಪ್ಪ
ಇವಾಗ
ನೀವು ಬರೋಗಂಟ
ಮಕ್ಳಿಬ್ರು
ಹಾಕಕ್ಕಾಗಲ್ಲ ಕಣ್ಣಡಿ.
ನಾಷ್ಟ ಮಾಡಿ ಮಡಗಿರ್ತೀನಿ ನಾನು.
ಜಬರ್ದಸ್ತಿ.
ಹ್ಮ್ ಹ್ಮ್
ಗೈಸ್ ನಮ್ಮಪ್ಪ ನೋಡಿ ಎಷ್ಟು ಆರೋಗ್ಯವಂತ ಅಂದ್ರೆ.
ಹ್ಮ್ ಹಾಂ, ಆರೋಗ್ಯ ಆಗಿರ್ಬೇಕು.
ಏನಕ್ಕೆ ಹೇಳಪ್ಪ ನಿನ್ ನಿನ್ ಸೀಕ್ರೆಟ್ ಹೇಳಪ್ಪ, ಏನಕ್ಕಂದ್ರೆ ಜಾಸ್ತಿ ನಡೀತೀಯ. ಆಮೇಲೆ ಇನ್ನು ಹೇಳು.
ನಡೆಯೋದು, ಆಮೇಲೆ ನಮ್ಮ ಶರೀರಕ್ಕೆ ಆಗ ಅಂಥದ್ದು ಆಹಾರ ಪದ್ಧತಿ ಜೊತೆಗೆ ನಡೆಯೋದೇ ಇಂಪಾರ್ಟೆಂಟು.
ಹಾ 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 ನಾ ಅದಕ್ಕೆ ನಮ್ ದೊಡ್ಡಪ್ಪಂಗೆ ಸ್ವಲ್ಪ ನಡನೋವು, ನಮ್ಮ ಅಪ್ಪಂಗೆ ಏನಿಲ್ಲ. ಏನು ಹುಲಿ ಹುಲಿ ಇದ್ದಂಗಿರೋದು ಗೈಸ್ ನಮ್ಮಪ್ಪ, ಜಟ್ಟಿ ಹುಲಿ.
ಹುಲಿ ಏನ ಇಲ್ಲ, ಮನ್ಸನ್ ಥರ ಇರೋದು ಕಂಬಿಡು, ನಾನೇ ತಗೊಂಡಂಗೆ.
ನಮ್ಮ ಅಪ್ಪನ ಫ್ರೆಂಡ್ಸ್ ಎಲ್ಲ ನಮ್ಮ ಅಪ್ಪನ ಜಟ್ಟಿ ಹುಲಿ ಅಂತ ಕರೀತಾರೆ.
ಹ್ಮ್ ಈ ಡೈಲಾಗೆಲ್ಲ ಬೇಡ, ಹೇಳ್ದಷ್ಟು ಕೇಳು.
ಏನಪ್ಪ ಹಿಂಗ್ ನೆಗಿತೀಯ? ಆಮೇಲೆ ನಮ್ಮ ಅಪ್ಪ ನಗಲ ಅಂತ ಇರ್ತಿರಲ್ಲ, ಜಾಸ್ತಿ ನಮ್ಮ ಅಪ್ಪ ನೆಗಿಯೋದು ಅವ್ರ ಫ್ರೆಂಡ್ಸ್ ಜೊತೆಗಿದ್ದಾಗ ಅಲ್ವಪ್ಪ?
ಹ್ಮ್ ಎಟ್ಟಿ ಮಕ್ಳ ಜೊತೆ ನೆಗ್ಯಲ್ಲ.
ಹ್ಮ್ ಹ್ಮ್
ಹ್ಮ್ ಅಲ್ವಾ ಶಶಿಕಲಾ? ಅದು ಶಶಿಕಲಾ ಪಾಯಿಂಟ್ ಅಂದ್ರೆ ಪಾಯಿಂಟ್. ನಮ್ಮಮ್ಮ ಬರೀ ನನ್ ಗಂಡ, ನನ್ ಮಕ್ಳು, ನಮ್ಮಮ್ಮನ ಜೀವನ ಬರೀ ಇದೆ ಅಲ್ವಾ ಶಶಿಕಲಾ?
ಕೇಳ್ದ ಯಾಕೆ ನೆಗ್ಯಲ್ಲ ಅಂತ.
ಯಾಕಪ್ಪ ನೆಗಿಯಲ್ಲ?
ನಾನು ನಗ್ತಾವನೆ ಎಲ್ಲ ತಿರ್ಗಾ ಕ್ಯಾಡ ಬರ್ಸ್ತಾರೆ ಈಗ ವದ್ರ ಜಾಡ್ಸಿ. ಏ ಏ
ಮಾತು ಎತ್ತಂಗಿಲ್ಲ, ಭದ್ರ ಜಾಡ್ಸಿ
ಪ್ರಶ್ನೆ ಎಲ್ಲ ಕೇಳ್ತಾನೆ.
ರುದ್ರ ಜಾಡ್ಸಿ ಭದ್ರ ಜಾಡ್ಸಿ.
ಹ್ಮ್
ಅಪ್ಪ ಒದ್ಬಿಡಪ್ಪ, ಆಯ್ತು ಮದಿಯಪ್ಪ
ಎಲ್ಲ ಕಾಲೇಜ್ಗೆ ಹೋಯ್
ಎರಡ್ ಕಾಲಲ್ಲೂ ಅದಿರಿ ಅದಿ.
ಮದಿಯಪ್ಪ
ಕಾಲೇಜ್ಗೆ ಹೋಯ್ತಲ್ಲ, ಏನೂ ಇಲ್ಲ ಮೊದಲು ಸುಮ್ಮನೆ.
ಅಪ್ಪ ಕಾಲೇಜ್ ಸೋಮವಾರದಿಂದ ಹೋಯ್ತೀನಿ ಬಿಡಪ್ಪ. ಗೈಸ್ ನಮ್ಮೂರು ಎಷ್ಟು ಚಂದ ಉಂಟು ನೋಡಿ. ಮಳೆ ಹೋಯ್ತಾ ಇದೆ ಇಲ್ಲಿ ನೋಡಿ, ಇವಾಗ ಇವಾಗ ತಾನೇ ಮಳೆ ಹನಿಯೆಲ್ಲ ಬಿದ್ದದೆ. ರೋಡ್ಗ ನಡ್ಕೋಯ್ತಿದ್ರೆ ಸ್ವರ್ಗ. ನಮ್ಮೂರ್ ಕಡೆ ಎಲ್ಲ ಬಜ್ಜಿ ಮಾಡ್ತಾ ಇರ್ತಾರೆ. ಈ ಮಳೆಲಿ ಬಜ್ಜಿ ಪುರಿ ಖಾರ ತಿನ್ಬಿಟ್ರೆ ಸಕ್ಕದಾಗಿರುತ್ತೆ ಗೈಸ್ ಒಂಥರ. ಜೀವನದಲ್ಲಿ ಖುಷಿಯಾಗಿರ್ಬೇಕು, ಎಷ್ಟೇ ದುಃಖ ಇದ್ರು ಮರಿಬೇಕು. ನಾನು ವ್ಲಾಗ್ ಇಷ್ಟೊಂದು ಚೆನ್ನಾಗಿ ಮಾಡ್ತಾ ಇರ್ತೀನಲ್ಲ, ನೀವು ಅನ್ಕೊಂಡಿರ್ತೀರಿ ನನಗೆ ಬೇಜಾರೇ ಆಗಲ್ಲ ಅಂತ. ನಂಗೆ ಸಿಕ್ಕಾಪಟ್ಟೆ ಬೇಜಾರಿರುತ್ತೆ. ಬಟ್ ನಮ್ಮ ಅಪ್ಪ ಅಮ್ಮನ ಜೊತೆ ನೋಡಿದಾಗ ನಮ್ಮ ಅಪ್ಪ ಅಮ್ಮನ್ನ ನಗ್ಸ್ಬೇಕು, ನಾನು ನಿಮ್ಮನ್ನ ನಗ್ಸ್ಬೇಕು ಎಲ್ಲದಕ್ಕಿಂತ. ಅದಕ್ಕೋಸ್ಕರ ನಾನು ಎಷ್ಟೇ ಬೇಜಾರಲ್ಲಿ ನಗ್ ನಗ್ತಾ ವಿಡಿಯೋ ಮಾಡ್ತೀನಿ ಗೈಸ್. ಹಾಯ್. ಬಜ್ಜಿಗೆ ನೋಡಿ ಗೈಸ್, ಕ್ಯೂ ನಿಂತ್ಕೊಬಿಟ್ಟಾರೆ ಎಲ್ಲ.
ಬಾಲ ಗೋವಾ
ಹಾಯ್ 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 ಗೈಸ್.
ಬಲ ಗೋವಾ ಗೋವಾ ಬಲ ಗೋವಾಕ ಗೋವಾಕ್ ಹೋಯ್ ಬರೋ ಬಾ ಬಾ.
ಏನಣ್ಣ ಗೋವಾಗೆ ಮಣ್ಣ ಮಧ್ಯೆ ಬಾ,
ನಾನು ಒಂದೊಂದು ಮೂಲ ಹೋಯ್ತು, ಮೂಲ ಹೋಯ್ ಬಲ ನೀನು
ಹತ್ತು ಟ್ರೈನ್ ಹತ್ತು.
ಬಲ ಹೋನ ನಮ್ಮ ಮಹೇಶ್ ಕರ್ಕೊಂಡ್ ಬಲ ಮಹೇಶ್ನ.
ಹಾ ಕರ್ಕೋ.
ಏನ್ ಮುದ್ಕೆ?
ಬುದ್ಧಂತ.
ಏ, ನಮ್ ರೆಸ್ಪೆಕ್ಟ್ ಎಲ್ಲ ಕಳೀತಿದ್ಯಲ್ಲ ಇಲ್ಲಿ, ಇಷ್ಟು ಜನರ ಮುಂದೆ ರೆಸ್ಪೆಕ್ಟ್ ಕಳೀತಿದ್ಯಲ್ಲ ಮುದ್ಕೆ. ಬಾಳ ನೋಡು, ಒಂದೇ ಎಟ್ಟು ಎರಡೇ ಬುಲೆಟ್, ಭೂಮಿಯಿಂದ ಡಿಲೀಟು. ಅಶ್- ಅಷ್ಟೇ ಮುದ್ಕಿ. ನನ್ ಕಂಟೆಂಟ್ ಕುಡ್ಕಂಗೆ ಇಲ್ಲ ಗೈಸ್. ಹಿಂಗಿಂದ ಕೆಳಗಿಂದ ಹಿಂಗೆ ಅಲ್ಲಿಂದ ಒಂದು ಬೀದಿಯಿಂದ ಈ ಕಡೆ ಬೀದಿಗೆ ಒಂದು ರೌಂಡ್ ಹೊಟ್ಟೋಗ್ಬಿಟ್ರೆ ಕಂಟೆಂಟ್ ಆಗೇ ಹೋಯ್ತೆ. ಇಲ್ಲಿ ನೋಡಿ, ಈ ಕಡೆ ಯಾವುದೋ ಹೊಸಾದಾಗಿ ಒಂದು ಬಜ್ಜಿ ಅಂಗಡಿ, ಇಲ್ಲ ಬಜ್ಜಿ ಅಲ್ಲ ಅದು ಪಾನಿಪುರಿ ಅಂಗಡಿ ಇಟ್ಕೊಬಿಟ್ಟವ್ರೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.